ಹಳೆಯ ಕಬ್ಬಿಣದ ಗೇಟು ಕೀಚುತ್ತಾ ತೆರೆದುಕೊಂಡಾಗ ಕಾನ್ಸ್ಟೇಬಲ್ ಬಿನು ಬೈಕನ್ನು ಒಳಗೆ ತಳ್ಳಿದನು. ಹೆಡ್ಲೈಟ್ನ ಬೆಳಕಿನಲ್ಲಿ ಮನೆಯ ಹೊಸ್ತಿಲಲ್ಲಿ ಹಬ್ಬಿದ್ದ ಹಸಿರು ಪಾಚಿ ಹೊಳೆಯಿತು. ಕಾಕಿ ಸಮವಸ್ತ್ರ ಮಳೆಗೆ ಸ್ವಲ್ಪ ನೆನೆದಿತ್ತು. ಡ್ಯೂಟಿ ಮುಗಿಸಿ ಬರಲು ಇಂದು ಎಂದಿಗಿಂತ ತಡವಾಗಿತ್ತು. ಮನೆಯ ದೊಡ್ಡ ಬಾಗಿಲು ತೆರೆದು ಅವನು ಒಳಗೆ ಕಾಲಿಟ್ಟನು. ಸ್ವಿಚ್ ಹಾಕಿದಾಗ ಹಳದಿ ಬಲ್ಬ್ ಉರಿದು ಆ ದೊಡ್ಡ ಕೋಣೆಯಲ್ಲಿ ಮಂದ ಬೆಳಕು ಹರಡಿತು. ಇದು ಅಜ್ಜನ ಕಾಲದಲ್ಲಿ ಕಟ್ಟಿದ ದೊಡ್ಡ ಮನೆ. ಒಂದು ಕಾಲದಲ್ಲಿ ಬಹಳಷ್ಟು ಮಂದಿ ಓಡಾಡಿ ಆಟವಾಡಿದ ಮನೆ. ಆದರೆ ಬಿಡುಗೆ ಈ ಮನೆ ಅವನ ಒಂಟಿತನವನ್ನು ನೆನಪಿಸುವ ಒಂದು ದೊಡ್ಡ ಭಾರವಾಗಿತ್ತು. ಅವನು ಬೆತ್ತದ ಕುರ್ಚಿಯಲ್ಲಿ ದಣಿದು ಕುಳಿತನು. ಬೂಟುಗಳನ್ನು ತೆಗೆಯಲು ಸೋಮಾರಿಯಾಗಿ ತಲೆಯನ್ನು ಕುರ್ಚಿಯ ಹಿಂಭಾಗಕ್ಕೆ ಒರಗಿಸಿದನು. ಟಿಕ್ ಟಿಕ್ ಎಂದು ಶಬ್ದ ಮಾಡುವ ಗೋಡೆಯ ಗಡಿಯಾರವನ್ನು ಬಿಟ್ಟರೆ ಆ ಕೋಣೆಯಲ್ಲಿ ಬೇರೆ ಶಬ್ದವಿರಲಿಲ್ಲ. ಈ ನಿಶ್ಶಬ್ದತೆ ಅವನಿಗೆ ಉಸಿರುಗಟ್ಟಿಸುತ್ತಿತ್ತು. ಅವನ ನೆನಪುಗಳು ಅನಾಥಾಶ್ರಮದ ತಣ್ಣನೆಯ ನೆಲಗಳಿಗೆ, ಒಂದೇ ತರಹದ ಸಮವಸ್ತ್ರ ಧರಿಸಿದ ಮಕ್ಕಳ ನಡುವೆ ಅಪರಿಚಿತನಾಗಿ ನಿಂತ ದಿನಗಳಿಗೆ ಜಾರಿದವು. ಅಲ್ಲಿಂದಲೇ ಒಬ್ಬ ಪೊಲೀಸನಾಗಬೇಕೆಂಬ ಛಲ ಅವನಲ್ಲಿ ಹುಟ್ಟಿದ್ದು. ಯಾರಿಗೂ ನೆರಳಿಲ್ಲದವರಿಗೆ ಒಂದು ನೆರಳಾಗಬೇಕೆಂದು. ಆದರೆ ತಾನು ಹೋರಾಡಿ ಪಡೆದ ಈ ಜೀವನದಲ್ಲಿ, ಈ ದೊಡ್ಡ ಮನೆಯಲ್ಲಿ ಅವನು ಮತ್ತೆ ಒಂಟಿಯಾಗಿಯೇ ಇದ್ದನು. ಆದರೆ ಆ ದಿನ ಬೇರೆ ದಿನಗಳಂತೆ ಸಾಮಾನ್ಯವಾಗಿರಲಿಲ್ಲ. ಬೆಳಗ್ಗೆಯಿಂದಲೇ ಆಕಾಶ ಕತ್ತಲೆಯಾಗಿತ್ತು. ಮಧ್ಯಾಹ್ನದ ನಂತರ ಗಾಳಿಯ ವೇಗ ಹೆಚ್ಚಿತು. ಸ್ಟೇಷನ್ನಲ್ಲಿ ಪೇಪರ್ ಕೆಲಸ ಮುಗಿಸಿ ಬೈಕ್ ಸ್ಟಾರ್ಟ್ ಮಾಡುವಷ್ಟರಲ್ಲಿ ಸಂಜೆ ಸಮೀಪಿಸಿತ್ತು. ಆಗಲೇ ಮೊದಲ ಮಳೆ ಹನಿ ಬಿದ್ದದ್ದು. ಸಾಮಾನ್ಯ ಜೊಲ್ಲು ಇರಬಹುದೆಂದು ಬಿನು ಅಂದುಕೊಂಡನು. ಆದರೆ ಮಧುರೈ ನಗರವನ್ನು ದಾಟಿ ಹಳ್ಳಿಯ ರಸ್ತೆಗೆ ಪ್ರವೇಶಿಸುತ್ತಿದ್ದಂತೆ ಮಳೆಯ ಸ್ವರೂಪ ಬದಲಾಯಿತು. ಅದು ಒಂದು ರಕ್ಕಸ ಮಳೆಯಾಗಿ ರೂಪುಗೊಂಡಿತು. ಆಕಾಶದ ಬಾಗಿಲು ತೆರೆದುಕೊಂಡಂತೆ ನೀರು ಭೂಮಿಯತ್ತ ಹರಿಯಿತು. ಬೈಕ್ನ ಬೆಳಕಿನಲ್ಲಿ ದಾರಿ ಮಸುಕಾಯಿತು. ಗಾಳಿ ಅವನನ್ನು ಅತ್ತಿತ್ತ ತೂಗಾಡಿಸಿತು. ರಸ್ತೆಯ ಮೇಲೆ ನೀರು ನಿಲ್ಲಲು ಪ್ರಾರಂಭವಾಯಿತು. ಬೈಕ್ನ ವೇಗವನ್ನು ಕಡಿಮೆ ಮಾಡಿ ಹೆಡ್ಲೈಟ್ನ ಬೆಳಕಿನಲ್ಲಿ ಜಾಗರೂಕತೆಯಿಂದ ಮುಂದೆ ಸಾಗಿದನು. ಹೆಲ್ಮೆಟ್ನ ಮೇಲೆ ಮಳೆಹನಿಗಳು ಬಡಿಯುವ ಶಬ್ದ ಭಯಂಕರವಾಗಿ ಕೇಳಿಸುತ್ತಿತ್ತು. ಇನ್ನು ಮುಂದೆ ಸಾಗಲು ಸಾಧ್ಯವಿಲ್ಲವೆಂದು ಬಿಡುಗೆ ಅರ್ಥವಾಯಿತು. ಚಳಿ ದೇಹವನ್ನು ಕೊರೆಯುತ್ತಾ ಮೂಳೆಗಳವರೆಗೆ ತಲುಪಿತು. ಮುಖ್ಯ ರಸ್ತೆಯಿಂದ ಬಲಕ್ಕೆ ತಿರುಗುವ ಒಂದು ಕಿರಿದಾದ ಸಂದನ್ನು ಅವನು ಗಮನಿಸಿದನು. ಟಾರ್ ಹಾಕದ ಆ ಮಣ್ಣಿನ ದಾರಿಯಲ್ಲಿ ನೀರು ಪ್ರವಾಹದಂತೆ ಹರಿಯುತ್ತಿತ್ತು. ಸ್ವಲ್ಪ ಹೊತ್ತು ಎಲ್ಲಾದರೂ ನಿಲ್ಲಬಹುದು, ಹಾಗೆ ಡೈಲಿಷನ್ಸ್ ಕೂಡ ಬರ್ಬೇಕಿತ್ತು. ಅವನು ಬೈಕನ್ನು ಆ ಸಂದಿಗೆ ತಿರುಗಿಸಿದನು. ಸ್ವಲ್ಪ ದೂರ ಹೋದ ಮೇಲೆ ಆ ಸಂಧಿ ಮುಗಿಯುವಲ್ಲಿ ಒಂದು ಮನೆಯನ್ನು ಕಂಡನು. ಬೀಳುವ ಸ್ಥಿತಿಯಲ್ಲಿದ್ದ ಒಂದು ಹಳೆಯ ಹೆಂಚಿನ ಮನೆ. ಕಿಟಕಿಗಳೆಲ್ಲ ಶಿಥಿಲವಾಗಿದ್ದವು. ಆದರೆ ಅದರ ಚಿಕ್ಕ ಜಗುಲಿ ಈ ರಕ್ಕಸ ಮಳೆಯಿಂದ ತಾತ್ಕಾಲಿಕವಾಗಿ ರಕ್ಷಣೆ ನೀಡಬಹುದೆಂದು ಅವನಿಗೆ ಅನಿಸಿತು. ಬೈಕನ್ನು ಕಷ್ಟಪಟ್ಟು ಒಂದು ಬದಿಯಲ್ಲಿ ನಿಲ್ಲಿಸಿ ಆ ಮನೆಯ ಜಗುಲಿಗೆ ಓಡಿ ಹತ್ತಿದನು. ಹೆಂಚಿನ ಅಂಚಿನಿಂದ ನೀರು ಒಂದು ತೆರೆಯಂತೆ ಕೆಳಗೆ ಸುರಿಯುತ್ತಿತ್ತು.
ಗೋಡೆಗೆ ಹೊರಗೆ ನಿಂತಾಗ ಬಿಡುಗೆ ಅದು ಗಮನಕ್ಕೆ ಬಂದಿತು. ಮನೆಯ ಮುಂದಿನ ಬಾಗಿಲು ಅರ್ಧ ತೆರೆದಿತ್ತು. ಒಳಗೆ ಕಾಣಿಸಿದ ಕತ್ತಲೆಯನ್ನು ನೋಡಿ ಅವನು ಹಿಂಜರಿದನು. ಆಗ ಮಳೆಯ ಆರ್ಭಟವನ್ನೂ ಮೀರಿ ಆ ಶಬ್ದ ಅವನ ಕಿವಿಗೆ ಬಿತ್ತು. ಒಳಗಿಂದ ಒಂದು ಸಣ್ಣ ಅಳುವಿನ ದನಿ, ಒಬ್ಬ ಹೆಂಗಸಿನ ಬಿಕ್ಕಳಿಕೆಯ ಶಬ್ದದಂತೆ. ಅವನು ಬಾಗಿಲ ಬಳಿಗೆ ಹೋದನು. ಯಾರಾದರೂ ಇದ್ದೀರಾ ಎಂದು ಕೇಳಲು ಪ್ರಾರಂಭಿಸುತ್ತಿದ್ದಂತೆ ಬಲವಾಗಿ ಒಂದು ಗಾಳಿ ಬೀಸಿತು. ಅಲ್ಲಿಯವರೆಗೆ ಅರ್ಧ ತೆರೆದಿದ್ದ ಬಾಗಿಲು ದೊಡ್ಡ ಶಬ್ದದೊಂದಿಗೆ ಪೂರ್ತಿಯಾಗಿ ತೆರೆದುಕೊಂಡಿತು. ಆ ಗಾಳಿಯೊಂದಿಗೆ ಬಿಡು ಒಳಗಿದ್ದ ದೃಶ್ಯವನ್ನು ಕಂಡನು. ಒಂದು ಸೀಮೆಎಣ್ಣೆ ದೀಪದ ಮಂದ ಬೆಳಕು. ಕೋಣೆಯ ಮೂಲೆಯಲ್ಲಿ ಹರಿದುಹೋದ ಒಂದು ಚಾಪೆಯ ಮೇಲೆ ಒಂದು ಹದಿನೆಹರಿಯದ ಹುಡುಗ ಮುದುಡಿಕೊಂಡು ಮಲಗಿದ್ದನು. ಅವನ ಹಣೆಯ ಮೇಲೆ ಒಂದು ಒದ್ದೆ ಬಟ್ಟೆ ಇಡಲಾಗಿತ್ತು. ಹುಡುಗ ಜ್ವರದಿಂದ ನಡುಗುತ್ತಿರುವುದು ಕಾಣಿಸಿತು. ಅವನ ಪಕ್ಕದಲ್ಲಿ ಒಂದು ನಲುಗಿದ ಸೀರೆ ಉಟ್ಟ ಒಬ್ಬ ವೃದ್ಧೆ ಕುಳಿತಿದ್ದರು. ಅವಳು ತನ್ನ ಸೀರೆಯ ಸೆರಗನ್ನು ಬಾಯಿಗೆ ಅಡ್ಡ ಹಿಡಿದು ಅಳುತ್ತಿದ್ದಳು. ಬಡತನ, ಅಸಹಾಯಕತೆಯ ವಾಸನೆ ಆ ಕೋಣೆಯಲ್ಲೆಲ್ಲ ಹರಡಿತ್ತು. ಅಕಸ್ಮಾತ್ತಾಗಿ ಹೊಸ್ತಿಲಲ್ಲಿ ಒಬ್ಬ ಪೊಲೀಸನನ್ನು ಕಂಡೊಡನೆ ಆ ವೃದ್ಧೆ ಬೆಚ್ಚಿಬಿದ್ದಳು. ಅವಳು ಥಟ್ಟನ್ನೇ ಎದ್ದು ಮಲಗಿದ್ದ ಹುಡುಗನನ್ನು ಮರೆಮಾಡಲು ಯತ್ನಿಸಿದಳು. ಹೆದರಬೇಡಿ, ನಾನು ನಾನು ಬಿಡು, ಕಾನ್ಸ್ಟೇಬಲ್, ಮಳೆ, ಮಳೆಗಾಗಿ ನಿಂತೆ. ಆ ವೃದ್ಧೆ ಭಯ ಮತ್ತು ಸಂಶಯದಿಂದ ಅವನನ್ನು ನೋಡಿದಳು. ಅವಳ ಕಣ್ಣುಗಳು ಬತ್ತಿ ಹೋಗಿದ್ದವು. ಹುಡುಗನಿಗೆ? ಬಿಡು ಹುಡುಗನ ಕಡೆ ನೋಡುತ್ತಾ ಕೇಳಿದನು. ಆ ಪ್ರಶ್ನೆ ಅಲ್ಲಿಯವರೆಗೆ ಅವರು ಅದುಮಿಟ್ಟಿದ್ದ ದುಃಖದ ಅಣೆಕಟ್ಟನ್ನು ಒಡೆಯಿತು. ಜ್ವರ ತಮ್ಮ, ಎರಡು ದಿನದಿಂದ. ಮದ್ದು ತರಲು ಕಾಸಿಲ್ಲ, ಊಟ ಮಾಡಿ. ಅವಳಿಗೆ ಮಾತು ಮುಗಿಸಲಾಗಲಿಲ್ಲ. ಬಿಡು ಆ ಕೋಣೆಯನ್ನು ಮತ್ತೊಮ್ಮೆ ಪರಿಶೀಲಿಸಿದನು. ಖಾಲಿ ಪಾತ್ರೆಗಳು, ಅಲ್ಲಲ್ಲಿ ಚದರಿಬಿದ್ದ ಬಟ್ಟೆಗಳು. ಇವನು ನನ್ನ ಮೊಮ್ಮಗ ತಮ್ಮ, ನನ್ನ ಮಗನ ಮಗ. ಅವಳು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಬಿಡುಗೆ ಪರಿಸ್ಥಿತಿ ಅರ್ಥವಾಯಿತು. ರೋಗಗ್ರಸ್ತ ಮೊಮ್ಮಗ್ಗ, ಮದ್ದಿಗೂ ಊಟಕ್ಕೂ ಕಾಸಿಲ್ಲದ ಅಜ್ಜಿ. ಈ ರಕ್ಕಸ ಮಳೆ ಸುರಿಯುವ ರಾತ್ರಿ ಈ ಶಿಥಿಲವಾದ ಮನೆಯಲ್ಲಿ ಅವರು ಒಂಟಿಯಾಗಿದ್ದರು. ಅವನು ಒಂದು ಕ್ಷಣ ನಿಂತನು. ನಂತರ ತಿರುಗಿ ಮಳೆಗೇ ಓಡಿದನು. ಇಲ್ಲೇ ಇರಿ, ನಾನೀಗಲೇ ಬರುತ್ತೇನೆ. ಮಳೆ ಆಗಲೂ ಕಡಿಮೆಯಾಗಿರಲಿಲ್ಲ. ಬಿಡು ಬೈಕ್ ಸ್ಟಾರ್ಟ್ ಮಾಡಿ ಹತ್ತಿರದ ಟೌನಿಗೆ ಹಾರಿದನು. ಮೆಡಿಕಲ್ ಸ್ಟೋರ್ನಿಂದ ಪ್ಯಾರಾಸಿಟಮಾಲ್ ಸಿರಪ್ ಮತ್ತು ಅಗತ್ಯ ಮದ್ದುಗಳನ್ನು ಕೊಂಡನು. ಪಕ್ಕದ ಹೋಟೆಲ್ನಿಂದ ಊಟದ ಪೊಟ್ಟಣಗಳನ್ನು, ಬಿಸಿ ಟೀ ತೆಗೆದುಕೊಂಡು ಮತ್ತೆ ಆ ಹೆಂಚಿನ ಮನೆಗೆ ಮರಳಿದನು.
ಅವನು ಹಿಂತಿರುಗುವಾಗ ಆ ವೃದ್ಧೆ ಹೊಸ್ತಿಲಲ್ಲೇ ಅವನಿಗಾಗಿ ಕಾಯುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ಅವಿಶ್ವಾಸ ಮತ್ತು ಒಂದು ಸಣ್ಣ ಆಶಯ ಬೆರೆತಿತ್ತು. ಇದನ್ನು ತಿನ್ನಿ, ಹುಡುಗನಿಗೆ ಮದ್ದು ಕೊಡಿ. ಬಿಡು ಪೊಟ್ಟಣಗಳನ್ನು ಅವಳಿಗೆ ನೀಡಿದನು. ಅವಳು ಅವನ್ನು ತೆಗೆದುಕೊಳ್ಳಲಿಲ್ಲ, ಬದಲಿಗೆ ಅವನ ಮುಖವನ್ನೇ ನೋಡುತ್ತಾ ನಿಂತಳು. ತೆಗೆದುಕೊಳ್ಳಿ, ಇದನ್ನೊಬ್ಬ ಪೊಲೀಸನಾಗಿ ಅಲ್ಲ, ಒಬ್ಬ ಮನುಷ್ಯನಾಗಿ ಕೊಡುತ್ತಿದ್ದೇನೆ. ಬಿಡು ಸ್ವರ ಸ್ವಲ್ಪ ಆರ್ದ್ರವಾಗಿತ್ತು.
ಅವಳು ನಡುಗುವ ಕೈಗಳಿಂದ ಅವನ್ನು ಪಡೆದುಕೊಂಡಳು. ಮೊಮ್ಮಗನನ್ನು ಎಬ್ಬಿಸಿ ಸ್ವಲ್ಪ ಆಹಾರ ತಿನ್ನಿಸಿ ಮದ್ದು ಕೊಟ್ಟಳು. ಬಿಡು ಜಗುಲಿಯಲ್ಲೇ ನಿಂತಿದ್ದನು. ತಮ್ಮ, ಒಳಗೆ ಬಾ. ಅವಳು ಮೊದಲ ಬಾರಿಗೆ ಅವನೊಂದಿಗೆ ಮಾತನಾಡಿದಳು. ಬೇಡ ಅಮ್ಮ, ಮಳೆ ಸ್ವಲ್ಪ ಕಡಿಮೆಯಾಗುತ್ತಿದೆ, ನಾನು ನಾಳೆ ಬರುತ್ತೇನೆ, ಹುಡುಗನಿಗೆ ಹೇಗಿದೆ ಎಂದು ನೋಡುತ್ತೇನೆ. ಅವನು ಬೈಕ್ ಸ್ಟಾರ್ಟ್ ಮಾಡುವಾಗ ಆ ಅಜ್ಜಿ ಮತ್ತು ಮೊಮ್ಮಗ ಆ ಹಳೆಯ ಮನೆಯ ಹೊಸ್ತಿಲಲ್ಲಿ ನಿಂತು ಅವನನ್ನೇ ನೋಡುತ್ತಿದ್ದರು. ಇದು ಕೇವಲ ಒಬ್ಬ ಪೊಲೀಸನ ಡ್ಯೂಟಿಯಲ್ಲವೆಂದು ಬಿಡುವಿನ ಮನಸ್ಸು ಹೇಳಿತು. ಇದು ಒಬ್ಬ ಸಹಮಾನವನ ಕರ್ತವ್ಯ. ಮರುದಿನ ಡ್ಯೂಟಿ ಮುಗಿತ ತಕ್ಷಣ ಬಿಡು ನೇರವಾಗಿ ಅಲ್ಲಿಗೇ ಹೋದನು. ಅಷ್ಟರಲ್ಲಿ ಮಳೆ ನಿಂತಿತ್ತು. ಆ ಮನೆ ಮತ್ತು ಅದರ ಸುತ್ತಮುತ್ತಲೂ ಬಿಸಿಲಿನಲ್ಲಿ ಇನ್ನೂ ದಯನೀಯವಾಗಿ ಕಾಣುತ್ತಿದ್ದವು. ಅವನ ಕೈಯಲ್ಲಿ ಕೆಲವು ಹಣ್ಣುಗಳು, ಹುಡುಗ ಆಟವಾಡಲು ಒಂದು ಚಿಕ್ಕ ಚೆಂಡು ಇದ್ದವು. ಅವನನ್ನು ಕಂಡೊಡನೆ ಹುಡುಗನ ಮುಖ ಅರಳಿತು. ಅಜ್ಜಿಯ ಮುಖದಲ್ಲಿದ್ದ ಭಯ ಮತ್ತು ಸಂಶಯ ದೂರವಾಗಿರುವುದನ್ನು ಬಿಡುಗ್ರಹಿಸಿದನು. ಅವನು ಜಗುಲಿಯ ಮೆಟ್ಟಿಲ ಮೇಲೆ ಕುಳಿತನು. ನಿಮ್ಮ ಹೆಸರೇನಮ್ಮ? ಶಾರದಾ. ಹುಡುಗನ ಹೆಸರು? ಅಪ್ಪು, ಅಪ್ಪುಕುಟ್ಟನ್. ಬಿಡುವಿನ ನಿರಂತರ ಭೇಟಿಗಳು ಶಾರದಾಮ್ಮನ ಮನಸ್ಸನ್ನು ತೆರೆಸಿದವು. ನಿಧಾನವಾಗಿ ಅವರು ತಮ್ಮ ಕಥೆಯನ್ನು ಹೇಳಲು ಪ್ರಾರಂಭಿಸಿದರು. ನನ್ನ ಮಗ ಒಂದು ಆಕ್ಸಿಡೆಂಟ್ನಲ್ಲಿ, ಶಾರದಾ ಅಮ್ಮ ನೆಲ ನೋಡುತ್ತಾ ಹೇಳಿದರು. ಅವನು ಅವನ ಹೆಂಡತಿ ಇಬ್ಬರೂ ಒಟ್ಟಿಗ ಹೊರಟು ಹೋದರು. ಈ ಮಗು ಆಗ ತೊಟ್ಟಿಲಿನಲ್ಲಿತ್ತು. ಮಗ ಮತ್ತು ಸೊಸೆ ತೀರಿಹೋದ ನಂತರ ಅವರಿಗಿದ್ದ ಆಧಾರವೂ ಹೋಯಿತು. ಇದ್ದ ಒಂದೇ ಮನೆ ಜಮೀನು ಕೂಡ ಮಗನ ಚಿಕಿತ್ಸೆಗಾಗಿ ಮೊದಲೇ ಮಾರಾಟವಾಗಿತ್ತು. ಈಗ ಈ ಶಿಥಿಲವಾದ ಮನೆಯಲ್ಲಿ ಬಾಡಿಗೆಗಿದ್ದಾರೆ. ಬಾಡಿಗೆ ಕೊಡಲು ದಾರಿಯಿಲ್ಲ. ಅಪ್ಪುಗೆ ಹುಟ್ಟಿದಾಗಿನಿಂದಲೇ ಹೃದಯದಲ್ಲಿ ಒಂದು ರಂಧ್ರ, ತೂತು ಇದೆ ತಮ್ಮ. ಬೆಳೆದಂತೆ ಸರಿಹೋಗುತ್ತೆ ಅಂತ ಮೊದಲು ಡಾಕ್ಟರ್ ಹೇಳಿದ್ರು. ಆದ್ರೆ ಈಗ ತಕ್ಷಣ ಆಪರೇಷನ್ ಮಾಡ್ಬೇಕಂತೆ. ಅದಕ್ಕೆ ಅದಕ್ಕೆ ಲಕ್ಷಗಟ್ಲೆ ಬೇಕಂತೆ. ನಾನು ಈ ಕೂಲಿ ಕೆಲಸಕ್ಕೆ ಹೋದ್ರೆ ಏನು ತಾನೆ ಕೂಡಿಡಲು ಸಾಧ್ಯ? ಬಿಡು ನಿಶಬ್ದವಾಗಿ ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದನು. ಹಿಂತಿರುಗಿ ತನ್ನ ದೊಡ್ಡ ಜನವಿಲ್ಲದ ಮನೆಗೆ ಹೋಗುವ ದಾರಿಯಲ್ಲಿ ಬಿಡುವಿನ ಮನಸ್ಸು ಅಶಾಂತಿಯಿಂದ ಕೂಡಿತ್ತು. ಶಾರದಾ ಅಮ್ಮನ ಮಾತುಗಳು ಅವನ ಕಿವಿಯಲ್ಲಿ ರಿಂಗಣಿಸುತ್ತಲೇ ಇದ್ದವು. ಈ ಕುಟುಂಬಕ್ಕೆ ಸಹಾಯ ಮಾಡಬೇಕೆಂಬ ಬಲವಾದ ಆಸೆ ಅವನಲ್ಲಿ ಮೂಡಿತು. ಅವನು ತನ್ನ ಸ್ವಂತ ಜೀವನದ ಬಗ್ಗೆ ಯೋಚಿಸಿದನು. ಅನಾಥಾಶ್ರಮದ ಮೆಟ್ಟಿಲುಗಳ ಮೇಲೆ ಯಾರಾದರೂ ಒಬ್ಬರು ಪ್ರೀತಿಯಿಂದ ನೋಡಬಾರದೇ ಎಂದು ಹಂಬಲಿಸಿದ ಬಾಲ್ಯ. ಅವನು ಮನೆಗೆ ಬಂದನು. ವಿಶಾಲವಾದ ಕೋಣೆಗಳು, ಬಳಸದೆ ಬೀಗು ಹಾಕಿರುವ ಕೋಣೆಗಳು, ತಾನು ಒಂಟಿಯಾಗಿ ಕುಳಿತು ತಿನ್ನುವ ರಾತ್ರಿ ಊಟ. ನನಗೇಕೆ ಇಷ್ಟು? ಅವನಿಗೆ ತನ್ನ ಮೇಲೆ ಜಿಗುಪ್ಸೆ ಉಂಟಾಯಿತು. ತನ್ನ ಅನಾಥ ಸ್ಥಿತಿಯನ್ನು, ಆ ಹುಡುಗನ, ಆ ಅಜ್ಜಿಯ ಅನಾಥ ಸ್ಥಿತಿಯನ್ನು ಅವನು ಹೋಲಿಸಿ ನೋಡಿದನು. ತನಗೊಂದು ಸರ್ಕಾರಿ ನೌಕರಿಯಿದೆ, ವಾಸಿಸಲು ಮನೆಯಿದೆ, ಅವರಿಗೋ ನಾಳೆ ಏನಾಗುತ್ತದೋ ಎಂಬ ಯಾವ ಖಾತ್ರಿಯೂ ಇಲ್ಲದ ಎರಡು ನಿರಾಧಾರ ಜೀವಿಗಳು. ಈ ದೊಡ್ಡ ಮನೆಯಲ್ಲಿ ತಾನು ಒಂಟಿಯಾಗಿ ಬದುಕುವುದರಲ್ಲಿನ ಅರ್ಥಹೀನತೆಯನ್ನು ಅವನು ಆ ರಾತ್ರಿ ಮೊದಲ ಬಾರಿಗೆ ಅರಿತನು. ಅವರಿಗೆ ತಾನೊಂದು ನೆರಳಾಗಬೇಕು.
ಮರುದಿನ ಬಿಡು ರಜೆ ತೆಗೆದುಕೊಂಡನು. ಅಪ್ಪು ಮತ್ತು ಶಾರದಾ ಅಮ್ಮನನ್ನು ಕರೆದುಕೊಂಡು ಟೌನ್ನಲ್ಲಿದ್ದ ದೊಡ್ಡ ಆಸ್ಪತ್ರೆಗೆ ಹೋದನು. ತನ್ನ ಪೊಲೀಸ್ ಗುರುತಿನ ಚೀಟಿಯನ್ನು ಬಳಸಿ ಕಾರ್ಡಿಯಾಲಜಿ ವಿಭಾಗದಲ್ಲಿ ತಕ್ಷಣವೇ ಅಪಾಯಿಂಟ್ಮೆಂಟ್ ಪಡೆದನು. ಡಾಕ್ಟರು ಹುಡುಗನನ್ನು ಕೂಲಂಕುಷವಾಗಿ ಪರೀಕ್ಷಿಸಿದರು. ಹಳೆಯ ರಿಪೋರ್ಟುಗಳನ್ನು ನೋಡಿದರು. ಎಕೋ ಟೆಸ್ಟ್ ರಿಸಲ್ಟ್ ಬಂದ ಮೇಲೆ ಚೀಫ್ ಡಾಕ್ಟರ್ ಬಿಡುವನ್ನು ತಮ್ಮ ಕೋಣೆಗೆ ಕರೆದರು. ಕಾನ್ಸ್ಟೇಬಲ್ ಬಿಡು, ಡಾಕ್ಟರ್ ಗಂಭೀರವಾಗಿ ಮಾತನಾಡಲು ಪ್ರಾರಂಭಿಸಿದರು. ಹುಡುಗನ ಸ್ಥಿತಿ ನಾವು ಅಂದುಕೊಂಡಿದ್ದಕ್ಕಿಂತ ಸ್ವಲ್ಪ ಗಂಭೀರವಾಗಿದೆ. ಆಪರೇಷನ್ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಮಾಡ್ಬೇಕು. ನಾವು ತಡಮಾಡುವ ಪ್ರತಿ ದಿನವೂ ರಿಸ್ಕ್ ಜಾಸ್ತಿ. ಎಷ್ಟು ಎಷ್ಟು ಖರ್ಚಾಗುತ್ತೆ ಡಾಕ್ಟರ್? ಬಿಡು ಹಿಂಜರಿತ ಕೇಳಿದನು. ಡಾಕ್ಟರ್ ಹೇಳಿದ ಮೊತ್ತವನ್ನು ಕೇಳಿ ಅವನು ಒಂದು ಕ್ಷಣ ಸ್ತಬ್ಧನಾದನು. ಅದು ಅವನಲ್ಲಿದ್ದ ಉಳಿತಾಯಕ್ಕಿಂತ ಬಹಳ ಹೆಚ್ಚಾಗಿತ್ತು. ಸರ್ಕಾರಿ ಯೋಜನೆ ಯಾವುದಾದರೂ
ಪ್ರಯತ್ನಿಸಬಹುದು, ಆದರೆ ಅದಕ್ಕೆ ಬೇಕಾದ ಪ್ರಕ್ರಿಯೆಗಳಿಗೆ ಸಮಯ ಹಿಡಿಯುತ್ತದೆ. ಹುಡುಗನ ಕೈಯಲ್ಲಿ ಅಷ್ಟು ಸಮಯವಿಲ್ಲ. ಡಾಕ್ಟರ್ ಕೈಚೆಲ್ಲಿದರು. ಆಸ್ಪತ್ರೆಯ ವರಾಂಡಾದಲ್ಲಿ ದಣಿದು ಕುಳಿತಿದ್ದ ಶಾರದಾಮ್ಮನ ಬಳಿಗೆ ಅವನು ನಡೆದನು. ಏನು ಹೇಳಬೇಕೆಂದು ತಿಳಿಯದೆ ತೊಳಲಾಡಿದನು. ಬಿಡು ಸ್ಟೇಷನ್ ಕೆಲಸಗಳಿಗಾಗಿ ಓಡಾಡುವುದನ್ನು ಸಹೋದ್ಯೋಗಿಗಳು ಗಮನಿಸಿದರು. ಹುಡುಗನ ಆಪರೇಷನ್ಗಾಗಿ ಹಣ ಸಂಗ್ರಹಿಸಲು ಅವನು ಹಲವರನ್ನು ಸಂಪರ್ಕಿಸಿದನು. ಸ್ಟೇಷನ್ನಲ್ಲಿ ಒಂದು ಫಂಡ್ ರಚಿಸಲು ಪ್ರಯತ್ನಿಸಿದನು. ಅವನ ಈ ಕೆಲಸ ಸಹೋದ್ಯೋಗಿಗಳ ನಡುವೆ ಚರ್ಚೆಗೆ ಕಾರಣವಾಯಿತು. ಎಸ್ಐ ಅವನನ್ನು ತಮ್ಮ ಕೋಣೆಗೆ ಕರೆದರು. ಬಿಡು, ನೀನು ಮಾಡುತ್ತಿರುವುದು ಒಳ್ಳೆಯ ಕೆಲಸವೇ, ಆದರೆ ಜಾಗರೂಕತೆ. ಇದು ದೊಡ್ಡ ಜವಾಬ್ದಾರಿ. ನಾಳೆ ಏನಾದರೂ ಸಮಸ್ಯೆಯಾದರೆ ಡಿಪಾರ್ಟ್ಮೆಂಟ್ಗೆ ಕೆಟ್ಟ ಹೆಸರು ಬರಬಾರದು. ಕೆಲವು ಸಹೋದ್ಯೋಗಿಗಳು ಅವನನ್ನು ಶ್ಲಾಘಿಸಿದರು. ಬಿಡು ಒಂದು ಉದಾಹರಣೆ ಎಂದರು. ಇನ್ನು ಕೆಲವರು ಪಿಸುಗುಟ್ಟಿದರು. ಅವನಿಗೇನು ಹುಚ್ಚು ಹಿಡಿದಿದೆಯೇ? ಯಾಕೆ ಈ ರಿಸ್ಕೆಲ್ಲ ತೆಗೆದುಕೊಳ್ಳುತ್ತಿದ್ದಾನೆ? ಆರಾಮಾಗಿ ಒಂದು ಹುಡುಗಿಯನ್ನು ನೋಡಿ ಮದುವೆಯಾಗಿ ಸಂಸಾರ ಮಕ್ಕಳೆಂದು ಬದುಕುವುದನ್ನು ಬಿಟ್ಟು. ಈ ಯಾವ ಪ್ರಶ್ನೆಗಳಿಗೂ ಬಿಡು ಉತ್ತರಿಸಲಿಲ್ಲ. ಅವನ ಮನಸ್ಸಿನಲ್ಲಿ ಅಪ್ಪುವಿನ ನಗು, ಶಾರದಾಮ್ಮನ ಕಣ್ಣೀರು ಮಾತ್ರವಿದ್ದವು. ಆ ಸಂಜೆ ಆಸ್ಪತ್ರೆಯಿಂದ ಫೋನ್ ಬಂದಿತು. ಅಪ್ಪುವಿನ ಸ್ಥಿತಿ ಅಕಸ್ಮಾತಾಗಿ ಹದಗೆಟ್ಟಿತ್ತು. ಅವನನ್ನು ಐಸಿಯುಗೆ ಸ್ಥಳಾಂತರಿಸಿದ್ದರು. ಬಿಡು ಆಸ್ಪತ್ರೆಗೆ ಓಡಿದನು. ಐಸಿಯು ಹೊರಗೆ ಗೋಡೆಗೆ ಒರಗಿ ನಿಂತು ಅಳುತ್ತಿದ್ದ ಶಾರದಾಮ್ಮನನ್ನು ಅವನು ಕಂಡನು. ತಮ್ಮ, ನನ್ನ ಮಗು. ಆ ದೃಶ್ಯದಿಂದಿಗೆ ಬಿಡುವಿನ ಮನಸ್ಸಿನಲ್ಲಿದ್ದ ಕೊನೆಯ ಹಿಂಜರಿಕೆಯೂ ಮಾಯವಾಯಿತು. ಅವನು ಒಂದು ನಿರ್ಧಾರಕ್ಕೆ ಬಂದನು. ಅವನು ನೇರವಾಗಿ ಡಾಕ್ಟರ್ ಬಳಿ ಹೋಗಿ, ಆಪರೇಷನ್ಗೆ ನಾನು ಹಣ ಸಿದ್ಧಪಡಿಸುತ್ತೇನೆ. ನೀವು ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಡೇಟ್ ಫಿಕ್ಸ್ ಮಾಡಿ. ಹೊರಗೆ ಬಂದು ತನ್ನ ಫೋನ್ ತೆಗೆದನು. ತನ್ನ ಮನೆ ಮತ್ತು ಜಮೀನನ್ನು ಅಡವಿಡಲು ಸಹಾಯ ಮಾಡುವ ಒಬ್ಬ ಸ್ನೇಹಿತನಿಗೆ ಕರೆ ಮಾಡಿದನು. ಅವರು ನನಗೆ ಯಾರೂ ಅಲ್ಲ, ಆದರೆ ಈಗ ಅವರನ್ನು ಬಿಟ್ಟರೆ ನನಗೆ ಬೇರೆ ಯಾರೂ ಇಲ್ಲ.
ಐಸಿಯು ಹೊರಗೆ ಆ ಮಂದ ಬೆಳಕಿನಲ್ಲಿ ಬಿಡು ಶಾರದಾಮ್ಮನ ಪಕ್ಕದಲ್ಲಿ ಕುಳಿತನು. ಅವಳು ಆಯಾಸದಿಂದ ಗೋಡೆಗೆ ಒರಗಿದ್ದಳು. ಅಮ್ಮಾ, ಬಿಡುವಿನ ದನಿ ತಗ್ಗಿತ್ತು. ಅವಳು ನಿಧಾನವಾಗಿ ತಲೆ ಎತ್ತಿ ನೋಡಿದಳು. ಅಪ್ಪುಗೆ ಏನೂ ಆಗುವುದಿಲ್ಲ. ಡಾಕ್ಟರರು ಆಪರೇಷನ್ಗೆ ವ್ಯವಸ್ಥೆ ಮಾಡಲು ಪ್ರಾರಂಭಿಸಿದ್ದಾರೆ. ಹಣದ ಬಗ್ಗೆ ನಾನು ಮಾತನಾಡಿದ್ದೇನೆ. ಶಾರದಾಮ್ಮನಿಗೆ ಅವನು ಹೇಳಿದ್ದು ಅರ್ಥವಾಗಲಿಲ್ಲ. ಅವಳು ನಂಬಲಾಗದವಳಂತೆ ಅವನನ್ನು ನೋಡಿದಳು. ಮಗನೇ, ನೀನು ಹೇಗೆ? ನನ್ನ ಮನೆ ಮತ್ತು ಜಮೀನನ್ನು ಅಡವಿಟ್ಟು ಲೋನ್ಗೆ ಅಪ್ಲೈ ಮಾಡಿದ್ದೇನೆ. ಸದ್ಯಕ್ಕೆ ಕೈಯಲ್ಲಿರುವ ಹಣವನ್ನು ಅಡ್ವಾನ್ಸಾಗಿ ಕಟ್ಟಬಹುದು. ಆಪರೇಷನ್ ನಡೆಯುತ್ತದೆ. ಶಾರದಾಮ್ಮ ಗಟ್ಟಿಯಾಗಿ ಅತ್ತುಬಿಟ್ಟಳು. ಅವಳು ಬಿಡುವಿನ ಕೈಗಳನ್ನು ಹಿಡಿದುಕೊಂಡಳು. ಮಗನೇ, ಯಾಕಪ್ಪ ನಮಗೋಸ್ಕರ? ನಾವ್ಯಾರೂ ಅಲ್ಲದಿದ್ದರೂ ಈ ಜನ್ಮದಲ್ಲಿ. ಅಳಬೇಡಿ ಅಮ್ಮ, ನಿಮ್ಮ ಕಣ್ಣೀರು ನೋಡುವುದು ನನಗೆ ಇಷ್ಟವಿಲ್ಲ. ಅಪ್ಪು ಚೆನ್ನಾಗಿ ವಾಪಸ್ ಬರುತ್ತಾನೆ. ನಾವು ಅವನನ್ನು ಕರೆದುಕೊಂಡು ಹೋಗೋಣ. ಬಿಡು ಅವಳ ಕೈಗಳನ್ನು ಬಿಗಿಯಾಗಿ ಹಿಡಿದುಕೊಂಡನು. ಮರುದಿನವೇ ಆಪರೇಷನ್ಗೆ ದಿನ ನಿಗದಿಯಾಯಿತು. ಬಿಡು ತನ್ನ ರಜೆಯನ್ನು ವಿಸ್ತರಿಸಿದ್ದನು. ಬೆಳಿಗ್ಗೆ ಆರು ಗಂಟೆಗೆ ಅಪ್ಪುವನ್ನು ಆಪರೇಷನ್ ಥಿಯೇಟರಿಗೆ ಕೊಂಡೊಯ್ದನು. ಹಸಿರು ಬಣ್ಣದ ಬಟ್ಟೆ ಧರಿಸಿ ಒಂದು ಚಿಕ್ಕ ಗೊಂಬೆಯನ್ನು ಎದೆಗೆ ಅಪ್ಪಿಕೊಂಡು ಅವನು ಸ್ಟ್ರೆಚ್ಚರ್ ಮೇಲೆ ಮಲಗಿರುವುದನ್ನು ಬಿಡು ನೋಡುತ್ತಾ ನಿಂತನು. ಬಿಡು ಮಾಮ, ಬೇಗ ಬಾ. ಪ್ರಜ್ಞೆ ತಪ್ಪುವ ಮೊದಲು ಅವನು ಹೇಳಿದ ಮಾತುಗಳು ಬಿಡುವಿನ ಎದೆಯ ಮೇಲೆ ಭಾರವಾಗಿ ಕುಳಿತವು. ಆಪರೇಷನ್ ಥಿಯೇಟರ್ನ ಹೊರಗಿದ್ದ ಕೆಂಪು ದೀಪ ಉರಿಯಿತು. ಬಾಗಿಲು ಮುಚ್ಚಿಕೊಂಡಿತು. ಸಮಯ ಬಹಳ ನಿಧಾನವಾಗಿ ಚಲಿಸುತ್ತಿತ್ತು. ಆಸ್ಪತ್ರೆಯ ವರಾಂಡದಲ್ಲಿದ್ದ ಕಬ್ಬಿಣದ ಕುರ್ಚಿಗಳ ಮೇಲೆ ಬಿಡು ಮತ್ತು ಶಾರದಾಮ್ಮ ಕುಳಿತಿದ್ದರು. ಘಂಟೆಗಳು ಕಳೆದವು. ನಡುವೆ ಟೀ ತಂದು ಶಾರದಾಮ್ಮನಿಗೆ ಕೊಟ್ಟನು. ಅವಳು ಏನನ್ನೂ ಸೇವಿಸದೆ ಅವನನ್ನೇ ದಿಟ್ಟಿಸಿ ನೋಡುತ್ತಿದ್ದಳು. ಅವರಿಬ್ಬರ ನಡುವೆ ಮಾತುಗಳ ಅಗತ್ಯವಿಲ್ಲದ ಒಂದು ಹೊಸ ಬಂಧ ಹುಟ್ಟಿತ್ತು. ತನ್ನ ಸ್ವಂತ ತಾಯಿಯ ಮುಖ ಬಿಡುಗೆ ನೆನಪಿರಲಿಲ್ಲ. ಆದರೆ ಈ ತಾಯಿಯ ದಣಿದ ಮುಖವನ್ನು ತನ್ನ ಹೆಗಲ ಮೇಲೆ ಹೊರುತ್ತಿರುವುದನ್ನು ಅವನು ಅನುಭವಿಸಿದನು. ಮಗನೇ, ನೀನು ಏನೂ ತಿನ್ನಿಲ್ಲ. ಮಧ್ಯಾಹ್ನ ಕಳೆದ ಮೇಲೆ ಶಾರದಾಮ್ಮ ಮೊದಲ ಬಾರಿಗೆ ಕೇಳಿದಳು. ಹಸಿವಿಲ್ಲಮ್ಮ? ಹಾಗೆ ಅನ್ನಬೇಡಪ್ಪ. ನೀನಿರುವ ಧೈರ್ಯದಲ್ಲಿ ನಾನಿದ್ದೇನೆ. ಸಂಜೆ ನಾಲ್ಕು ಗಂಟೆಯ ಸುಮಾರಿಗೆ ಆಪರೇಷನ್ ಥಿಯೇಟರ್ ಬಾಗಿಲು ತೆರೆದಿತು. ಡಾಕ್ಟರ್ ಹೊರಗೆ ಬಂದರು. ಬಿಡು ಮತ್ತು ಶಾರದಾಮ್ಮ ಉಸಿರು ಬಿಗಿಹಿಡಿದು ಅವರ ಬಳಿಗೆ ಓಡಿದರು. Operation success! Doctor ನಕ್ಕರು. ಹುಡುಗನಿಗೆ ಈಗ ಯಾವ ತೊಂದರೆಯೂ ಇಲ್ಲ. ಇನ್ನೂ ಸ್ವಲ್ಪ ಹೊತ್ತು ಅಬ್ಸರ್ವೇಷನ್ನಲ್ಲಿ ಇರಬೇಕು. ಶಾರದಾಮ್ಮ ಅಲ್ಲಿಯವರೆಗೆ ತಡೆಹಿಡಿದಿದ್ದ ಎಲ್ಲಾ ದುಃಖವೂ ಒಂದು ದೊಡ್ಡ ಅಳುವಾಗಿ ಸ್ಫೋಟಿಸಿತು. ಅವಳು ಆ ವರಂಡಾದಲ್ಲೇ ಕುಳಿತು ಕೈಮುಗಿದಳು.
ಬಿಡು ಡಾಕ್ಟರ್ಗೆ ಧನ್ಯವಾದ ಹೇಳಿದನು. ಅಮ್ಮ, ಕೇಳಿದ್ರಾ? ಅಪ್ಪು ಗೆದ್ದ. ಬಿಡು ಅವಳ ಭುಜ ತಟ್ಟಿದನು. ಅವಳು ಎದ್ದು ಅವನ ಎದೆಗೆ ಹೊರಗೆ ಅತ್ತಳು. ಮಗನೇ, ಮೊದಲ ಬಾರಿಗೆ ಅವಳು ಅವನನ್ನು ಮಗನೇ ಎಂದು ಕರೆದಳು, ಸ್ವಂತ ಮಗನಂತೆ.
ನಂತರದ ದಿನಗಳು ಆಸ್ಪತ್ರೆಯಲ್ಲೇ ಕಳೆದವು. ಅಪ್ಪು ಕಣ್ಣು ಬಿಟ್ಟಾಗ ಮೊದಲು ಹುಡುಕಿದ್ದು ಬಿಡುವನ್ನು. ಮಾಮ, ಅವನ ತುಟಿಗಳು ನಿಧಾನವಾಗಿ ಚಲಿಸಿದವು. ಬಿಡು ಅವನ ಹಣೆಯನ್ನು ನೇವರಿಸಿದನು. ಹುಡುಗನ ಆರೋಗ್ಯ ನಿಧಾನವಾಗಿ ಸುಧಾರಿಸಿತು. ಐಸಿಯುವಿಂದ ವಾರ್ಡ್ಗೆ ಸ್ಥಳಾಂತರಿಸಲಾಯಿತು. ಆಸ್ಪತ್ರೆಯ ಬಿಲ್ ಕಟ್ಟಲು, ಮದ್ದುಗಳನ್ನು ತರಲು ಬಿಡು ಓಡಾಡುತ್ತಿದ್ದನು. ಲೋನ್ ಹಣ ಅವನ ಅಕೌಂಟಿಗೆ ಬಂದಿತ್ತು. ಆಸ್ಪತ್ರೆಯ ಆರೈಕೆ, ನಿರಂತರ ಖರ್ಚುಗಳು ಅವನ ಉಳಿತಾಯವನ್ನು ಕರಗಿಸುತ್ತಿದ್ದವು. ಆದರೆ ಅದರ ಬಗ್ಗೆ ಅವನು ಚಿಂತಿಸಲಿಲ್ಲ. ಅಪ್ಪುವಿನ ಕೋಣೆಯಲ್ಲಿ ಅವನು ತಮಾಷೆಯಾಗಿ ಮಾತನಾಡಿ ನಕ್ಕಾಗ, ಶಾರದಾ ಅಮ್ಮ ಅವನಿಗೆ ಊಟ ತಿನ್ನಿಸುವಾಗ ನೋಡಿದಾಗ ಬಿಡುಗೆ ಹೇಳಲಾಗದ ಒಂದು ಸಂತೋಷವಾಗುತ್ತಿತ್ತು. ತನ್ನ ಜೀವನ ಅರ್ಥಪೂರ್ಣವಾಗುತ್ತಿರುವುದನ್ನು ಅವನು ಅರಿತನು. ಸಹೋದ್ಯೋಗಿಗಳು ಅವನನ್ನು ನೋಡಲು ಬಂದರು. ಕೆಲವರು ಹಣದ ಸಹಾಯವನ್ನು ಮಾಡಿದರು. ನೀನು ದೊಡ್ಡವನೋ ಬಿಡು, ಎಸ್ಐ ಅವನ ಭುಜ ತಟ್ಟಿ ಹೇಳಿದರು. ಒಂದು ವಾರದ ಆಸ್ಪತ್ರೆ ವಾಸದ ನಂತರ ಅಪ್ಪು ಡಿಸ್ಚಾರ್ಜ್ ಆದನು. ಪೂರ್ತಿಯಾಗಿ ಗುಣವಾಗುವವರೆಗೆ ಒಳ್ಳೆಯ ಆರೈಕೆ ಬೇಕೆಂದು ಡಾಕ್ಟರ್ ವಿಶೇಷವಾಗಿ ಹೇಳಿದ್ದರು. ಇನ್ಫೆಕ್ಷನ್ ಆಗದಂತೆ ನೋಡಿಕೊಳ್ಳಬೇಕು, ಒಳ್ಳೆಯ ಊಟ ಮತ್ತು ವಿಶ್ರಾಂತಿ ಬೇಕು. ಬಿಡು ಅವರನ್ನು ಆಟೋದಲ್ಲಿ ಹತ್ತಿಸಿ ಆ ಹಳೆಯ ಹೆಂಚಿನ ಮನೆಗೆ ಕರೆತಂದನು. ಮನೆಯ ಮುಂದೆ ಆಟೋ ನಿಂತಾಗ ಬಿಡುವಿನ ಮನಸ್ಸು ಚುರುಗುಟ್ಟಿತು. ಮಳೆ ಬಂದು ಅಂಗಳವೆಲ್ಲ ಕೆಸರಾಗಿತ್ತು. ಮನೆಯೊಳಗೆ ತೇವಾಂಶದ ವಾಸನೆ, ಶಿಥಿಲವಾದ ಕಿಟಕಿಗಳ ಮೂಲಕ ಗಾಳಿ ಒಳಗೆ ನುಗ್ಗುತ್ತಿತ್ತು. ಇಲ್ಲಿ ಇಲ್ಲಿ ಅಪ್ಪುವನ್ನು ಹೇಗೆ ನೋಡಿಕೊಳ್ಳುವುದು? ಬಿಡು ತನಗೆ ತಾನೇ ಕೇಳಿಕೊಂಡನು. ಆಪರೇಷನ್ ಆದ ಒಂದು ಮಗುವಿರಲು ಈ ಮನೆ ಸ್ವಲ್ಪವೂ ಯೋಗ್ಯವಾಗಿರಲಿಲ್ಲ. ಆ ರಾತ್ರಿ ಬಿಡುಗೆ ನಿದ್ದೆ ಬರಲಿಲ್ಲ. ತನ್ನ ದೊಡ್ಡ ಮನೆಯ ತಣ್ಣನೆ ಕೋಣೆಯಲ್ಲಿ ಮಲಗಿದ್ದಾಗ ಅವನ ಮನಸ್ಸು ಆ ಹಳೆಯ ಹೆಂಚಿನ ಮನೆಯಲ್ಲೇ ಇತ್ತು. ಮರುದಿನ ಬೆಳಿಗ್ಗೆ ಅವನು ಒಂದು ನಿರ್ಧಾರದೊಂದಿಗೆ ಅಲ್ಲಿಗೆ ಹೋದನು. ಶಾರದಾಮ್ಮ ಅಂಗಳ ಗುಡಿಸುತ್ತಿದ್ದರು. ಅಪ್ಪು ಚಾಪೆಯ ಮೇಲೆ ಮಲಗಿದ್ದನು. ಅಮ್ಮ, ಅಪ್ಪು, ನಿಮ್ಮಲ್ಲೊಂದು ವಿಷಯ ಹೇಳ್ಬೇಕು, ಬಿಡು ಗಂಭೀರವಾಗಿ ಪ್ರಾರಂಭಿಸಿದನು. ಶಾರದಾಮ್ಮ ಭಯದಿಂದ ಅವನತ್ತ ನೋಡಿದಳು. ನೀವು ಕೂಡ ನನ್ನ ಜೊತೆ ಬರಬೇಕು. ಅವರಿಗೇನೂ ಅರ್ಥವಾಗಲಿಲ್ಲ. ನನ್ಮನೆಗೆ? ಆ ದೊಡ್ಡ ಮನೆಯಲ್ಲಿ ನಾನು ಒಂಟಿಯಾಗಿದ್ದೇನೆ. ಇಲ್ಲಿ ಈ ವಾತಾವರಣದಲ್ಲಿ ಅಪ್ಪುವನ್ನು ನೋಡಿಕೊಳ್ಳಲು ಆಗುವುದಿಲ್ಲ. ನೀವು ನನಗೆ ಅಮ್ಮನಾಗಿ, ಅಪ್ಪು ನನಗೆ ತಮ್ಮನಾಗಿ ನನ್ನ ಜೊತೆ ಇರಬೇಕು. ನಾವು ಅಲ್ಲಿ ಒಟ್ಟಿಗೆ ಇರೋಣ. ಶಾರದಾಮ್ಮನ ಕಣ್ಣುಗಳು ಮತ್ತೆ ತುಂಬಿದವು. ಇದು ಕನಸೇ ಎಂದು ಅವರು ಸಂಶಯಪಟ್ಟರು. ಮಗನೇ, ಅದು ಅದು ಹೇಗೆಪ್ಪಾ? ಹೇಗೆ ಎಲ್ಲ ಇಲ್ಲ ಅಮ್ಮ, ನೀವು ನನ್ನ ಜೊತೆ ಬರುತ್ತಿದ್ದೀರಿ ಅಷ್ಟೇ. ಹೋಗಿ ಸಾಮಾನು ಸಿದ್ಧ ಮಾಡಿ. ಬಿಡು ನಕ್ಕನು. ಶಾರದಾಮ್ಮನ ಬಳಿ ಇದ್ದ ಒಟ್ಟು ಆಸ್ತಿ ಎಂದರೆ ಒಂದು ಚಿಕ್ಕ ಟ್ರಂಕ್ ಪೆಟ್ಟಿಗೆ ಮತ್ತು ಕೆಲವು ಪಾತ್ರೆಗಳು ಮಾತ್ರ. ಅಪ್ಪುವಿನ ನಲುಗಿದ ಬಟ್ಟೆಗಳನ್ನು ಒಂದು ಮೂಟೆ ಕಟ್ಟಿಕೊಂಡಳು. ಬಿಡು ಒಂದು ಆಟೋವನ್ನು ಕರೆಸಿದ್ದನು. ಅವರು ಆ ಹಳೆಯ ಹೆಂಚಿನ ಮನೆಯ ಬಾಗಿಲಗೆ ಬೀಗ ಹಾಕುವಾಗ ಶಾರದಾ ಅಮ್ಮ ತಿರುಗಿ ಅದನ್ನು ಒಂದು ಕೊನೆಯ ಬಾರಿಗೆ ನೋಡಿದಳು.
ದುಃಖ, ಕಣ್ಣೀರಿನ ನೆನಪುಗಳನ್ನು ಮಾತ್ರ ಆ ಮನೆಗೆ ಅವರು ಕೊಡಲು ಸಾಧ್ಯವಾಯಿತು. ಆದರೂ ತಮಗೆ ಆಶ್ರಯ ನೀಡಿದ ಆ ಮನೆಗೆ ಅವರು ಮನಸ್ಸಿನಲ್ಲಿಯೇ ವಿದಾಯ ಹೇಳಿದರು. ಹೋಗೋಣಮ್ಮ. ಬಿಡು ಅಪ್ಪುವನ್ನು ಎತ್ತಿಕೊಂಡು ಆಟೋದಲ್ಲಿ ಹತ್ತಿದನು. ಶಾರದಾಮ್ಮನು ಆ ಟ್ರಂಕ್ ಪೆಟ್ಟಿಗೆಯೊಂದಿಗೆ ಹತ್ತಿಕೊಂಡಳು. ಆಟೋ ಮುಖ್ಯ ರಸ್ತೆಯತ್ತ ಸಾಗಿತು. ಅದು ಕೇವಲ ಒಂದು ಮನೆ ಬದಲಾವಣೆಯಲ್ಲ, ಒಂದು ಹೊಸ ಜೀವನದತ್ತ ಇಟ್ಟ ಮೊದಲ ಹೆಜ್ಜೆ. ಅಪ್ಪುವಿನ ಕಣ್ಣುಗಳು ಹೊರಗೆ ಕಾಣುತ್ತಿದ್ದ ದೃಶ್ಯಗಳಲ್ಲಿ ಅರಳಿದವು. ಶಾರದಾಮ್ಮನ ಮನಸ್ಸಿನಲ್ಲಿ ಒಂದು ಬಗೆಯ ಸಂಕೋಚ, ಜೊತೆಗೆ ಹೇಳಲಾಗದ ಒಂದು ಸುರಕ್ಷಿತ ಭಾವ ತುಂಬಿತ್ತು. ಬಿಡುವಿನ ಮನೆಯ ದೊಡ್ಡ ಕಬ್ಬಿಣದ ಗೇಟ್ ತೆರೆದುಕೊಂಡು ಆಟೋ ಅಂಗಳದೊಳಗೆ ಪ್ರವೇಶಿಸಿತು. ಮನೆಯನ್ನು ನೋಡಿದ ಅಪ್ಪು ಆಶ್ಚರ್ಯದಿಂದ ಬಿಡುವಿನ ಮುಖ ನೋಡಿದನು. ಇದೇನಾ ಮಾಮ ನಿಮ್ಮ ಮನೆ? ಇಷ್ಟು ದೊಡ್ಡದಿದೆ? ಬಿಡು ನಗುತ್ತಲೇ ಅವನನ್ನು ಎತ್ತಿಕೊಂಡು ಹೊಸ್ತಿಲತ್ತ ನಡೆದನು. ಶಾರದಾ ಅಮ್ಮ ಹಿಂಜಾರಿತ ನಿಂತನು. ಅಮ್ಮ, ಇದು ನಿಮ್ಮ ಮನೆ ಕೂಡ. ಒಳಗೆ ಬನ್ನಿ. ಬಿಡು ಬಾಗಿಲನ್ನು ಪೂರ್ತಿಯಾಗಿ ತೆರೆದನು. ಅವರು ಬಲಗಾಲಿಟ್ಟು ಒಳಗೆ ಪ್ರವೇಶಿಸಿದರು. ಅಲ್ಲಿಯವರೆಗೆ ಆ ಮನೆಯನ್ನು ಆವರಿಸಿದ್ದ ಒಂಟಿತನದ ಕತ್ತಲೆ ವಿಲಗದಂತೆ ಬಿಡುಗೆ ಅನಿಸಿತು. ಆ ದೊಡ್ಡ ಹಾಲಿನಲ್ಲಿ ಮಂದ ಹಳದಿ ಬಲ್ಬ್ ಬದಲು ಒಂದು ಹೊಸ ಪ್ರಕಾಶ ತುಂಬಿದಂತೆ ಭಾಸವಾಯಿತು. ಇದು ಅಪ್ಪುವಿನ ರೂಮ್ ಎಂದು ಬಿಡು ಮಹಡಿಯ ಮೇಲಿದ್ದ ಒಂದು ಕೋಣೆಯನ್ನು ತೋರಿಸಿದನು. ಶುಭ್ರವಾದ ಹಾಸಿಗೆ, ಒಂದು ಚಿಕ್ಕ ಮೇಜು, ಕುರ್ಚಿ. ಇಲ್ಲಿ ಕುಳಿತು ಅಪ್ಪು ಓದಬಹುದು, ಆಟವಾಡಬಹುದು. ಅಪ್ಪು ಓಡಿಹೋಗಿ ಆ ಹಾಸಿಗೆಯ ಮೇಲೆ ಜಿಗಿದು, ಇದು ಅಮ್ಮನಿಗೆ, ಕೆಳಗೆ ರೂಮಿದೆ, ಅಡುಗೆ ಮನೆ ಎಲ್ಲ ಪಕ್ಕದಲ್ಲಿಯೇ ಇದೆ. ಇನ್ನು ಈ ಮನೆಯನ್ನು ನೋಡಿಕೊಳ್ಳಬೇಕಾದ ಜವಾಬ್ದಾರಿ ನಿಮ್ಮದು ಎಂದು ಅವನು ಶಾರದಾಮ್ಮನ ಕೈಗಳನ್ನು ಹಿಡಿದು ಹೇಳಿದನು. ಆ ತಾಯಿಯ ಕಣ್ಣುಗಳಿಂದ ಸುರಿದದ್ದು ಆನಂದ ಬಾಷ್ಪ. ತಿಂಗಳುಗಳು ಕಳೆದವು. ಬಿಡುವಿನ ಮನೆಯ ರೂಪವೇ ಬದಲಾಯಿತು. ಹೊಸ್ತಿಲಿನಲ್ಲಿದ್ದ ಹಸಿರು ಪಾಚಿಯ ಬದಲು ಅಲ್ಲಿ ತುಳಸಿ ಮತ್ತು ದಾಸವಾಳ ಹೂವು ಅರಳಿತವು. ಶಾರದಾಮ್ಮ ಆ ಮನೆಯ ಲಕ್ಷ್ಮಿಯಾದಳು. ಅಡುಗೆ ಮನೆಯಿಂದ ಒಳ್ಳೆಯ ಊಟದ ಸುವಾಸನೆ ಬರಲು ಪ್ರಾರಂಭವಾಯಿತು. ಅಪ್ಪುವಿನ ಆರೋಗ್ಯ ಪೂರ್ತಿಯಾಗಿ ಸುಧಾರಿಸಿತು. ಆಪರೇಷನ್ ಕಲೆಗಳು ಮಾಯವಾದವು. ಅವನು ಹತ್ತಿರದ ಶಾಲೆಗೆ ಹೋಗಲು ಪ್ರಾರಂಭಿಸಿದನು. ಸಂಜೆ ಹೊತ್ತು ಅವನ ಓಟ, ನಗು ಆ ಅಂಗಳವನ್ನು ತುಂಬಿದವು. ಆ ದಿನ ಡ್ಯೂಟಿ ಮುಗಿಸಿ ಬಿಡು ಬೈಕ್ನಲ್ಲಿ ಗೇಟ್ ದಾಟಿ ಬರುವಾಗ ಹೊಸ್ತಿಲಿನಲ್ಲಿ ತನಗಾಗಿ ಕಾಯುತ್ತಿದ್ದ ಎರಡು ನಗುಮುಖಗಳನ್ನು ಕಂಡನು. ಮಾಮ ಬಂದರು. ಅಪ್ಪು ಓಡಿ ಬಂದು ಅವನ ಕಾಲುಗಳನ್ನು ಅಪ್ಪಿಕೊಂಡನು. ಮಗನೇ, ಹೋಗಿ ಕೈಕಾಲು ತೊಳೆದುಕೊಂಡು ಬಾ, ನಾನು ಟೀ ಇಡುತ್ತೇನೆ. ಅಡುಗೆ ಮನೆಯಿಂದ ಶಾರದಾಮ್ಮನ ದನಿ ಕೇಳಿಸಿತು. ಬಿಡು ಅಪ್ಪುವನ್ನು ಎತ್ತಿಕೊಂಡು ಹೊಸ್ತಿಲತ್ತ ನಡೆದನು. ಹೊರಗೆ ಮತ್ತೆ ಒಂದು ಮಳೆ ಸುರಿಯಲು ಪ್ರಾರಂಭಿಸಿತ್ತು. ಆದರೆ ಆ ಮನೆಯೊಳಗೆ ಪ್ರೀತಿ, ಭದ್ರತೆಯ ಬೆಚ್ಚನೆ ಅಪ್ಪುಗೆ ಮಾತ್ರ ಇತ್ತು. ಆ ಹಳೆಯ ಹೆಂಚಿನ ಮನೆಯಲ್ಲಿ ಒಂದು ರಕ್ಕಸ ಮಳೆಯಲ್ಲಿ ಪ್ರಾರಂಭವಾದ ಒಂದು ಪಯಣ ಅದು. ಈಗ ತನ್ನ ಕುರ್ಚಿಯಲ್ಲಿ ಕುಳಿತು ಅಪ್ಪುವಿನ ಶಾಲೆಯ ತರಲೆಗಳನ್ನು ಕೇಳುತ್ತಾ ಶಾರದಾಮ್ಮ ತಂದುಕೊಟ್ಟ ಬಿಸಿ ಟೀ ಕುಡಿಯುವಾಗ ಬಿಡುಗೆ ಒಂದು ಮಾತ್ರ ತಿಳಿಯಿತು. ಅನಾಥ ಎಂಬ ಪದವು ಅವರ ಮೂವರ ಜೀವನದಿಂದ ಶಾಶ್ವತವಾಗಿ ಅಳಿಸಿಹೋಗಿತ್ತು. ಅವರೊಂದು ಕುಟುಂಬವಾಗಿದ್ದರು.